ಹೆಸರು ಅಶೋಕ್ ಗಾನ್ಗೀರ್ ಅಂತ. ನಾನು ಗುಲ್ಬರ್ಗದಲ್ಲಿ ಪೊಲೀಸ್ ASI ಇದ್ದೀನಿ, ಪೊಲೀಸ್ ಇಲಾಖೆಯಲ್ಲಿ ASI ಇದ್ದೀನಿ. ನನಗೆ ವೆರಿಕೋಸ್ ವೇನ್ಸ್ ಆಗಿ ಮತ್ತು DVT ಅಂತ ಫಾರ್ಮೇಷನ್ ಆಗಿತ್ತು ಈ ವರ್ಷ ಮಾರ್ಚಲ್ಲಿ. ಮಾರ್ಚಲ್ಲಿ ಹೋದಾಗ ನಮ್ಮದು ವ್ಯಾಸ್ಕುಲರ್ ಸರ್ಜನ್ ಅವರು ನಂಗೆ ನೋಡಿ ಅದು ಸರ್ಜರಿ ಮಾಡೋಕ್ಕಾಗಲ್ಲ, ಇದೊಂದು ಸ್ವಲ್ಪ ಸಿವಿಯರ್ ಕೇಸ್ ಅದ ಅಂತ ಹೇಳಿದರು. ಅವರೆಲ್ಲ ನನ್ನ ನೋಡಿದ್ರೆ ದಿಗ್ಭ್ರಮೆಗೊಳ್ತಿದ್ರು, ಏನಪ್ಪ ಇದು ಆಪ್ರೇಷನ್ ಮಾಡಿ, ದೊಡ್ಡ ಆಪ್ರೇಷನ್ ಮಾಡಿದರೆ ರಕ್ತನೇ ನಿಲ್ಲಂಗಿಲ್ಲ, ಕೆಳಗೆ ಹೋಗ್ಬಿಡ್ತದೆ, ಅವಾಗ ಏನು ಮಾಡ್ತೀಯ ಹಂಗೆ. ಅದು ಬ್ಲಡ್ ತಿನ್ನೋ ಟ್ಯಾಬ್ಲೆಟ್ ಕೊಟ್ಟರು, ಅದು ತೊಗೊಳ್ತಾ ಇದ್ದೆ. ನಾನು ಏಪ್ರಿಲಲ್ಲಿ ಯೂಟ್ಯೂಬಲ್ಲಿ ನೋಡಿದ್ಮೇಲೆ ನಮ್ಮ Yogavana Betta ಟ್ರೀಟ್ಮೆಂಟ್ ನಮ್ಮ ಬಾಗಲಕೋಟೆಗೆ ಬಂದಾಗ ನಮ್ಮ ಮೇಡಮ್ ಅವರು ಟ್ರೀಟ್ಮೆಂಟ್ ಕೊಟ್ಟರು. ಟ್ರೀಟ್ಮೆಂಟ್ ಚಾಲೂ ಆದಮೇಲೆ ನನ್ನ DVT ಆದ ಕಾಲು ಎಲ್ಲ ಸರಿ ಆಯಿತು. ಮತ್ತು ಬ್ಲಡ್ ಬ್ಲಾಕೇಜ್ ನಾನು ರೀಸೆಂಟ್ ಒಂದು ತಿಂಗಳಿಂದ ನಾನು ವ್ಯಾಸ್ಕುಲರ್ ಸರ್ಜನ್ ಹತ್ರ ಹೋದಾಗ ಅವರು ಸರ್ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿ ಆಶ್ಚರ್ಯ, ಅಶೋಕ್ ಜಿ ಇವು ಥೋಡಾ ಗ್ರ್ಯಾಜುವಲಿ ಓಪನ್ हो रहे, ಕೈಸಾ ಹೋಗೇ, ಬಹುತ್ ಅಚ್ಚಾ ಹುವಾ ಹಿಂಗೆ ಹೇಳಿದರು. ಅವಾಗ ನಾನು ಸರ್ ಹೇಳಿದೆ, ಅವ್ರಿಗೆ ಕನ್ನಡ ಬರೋಂಗಿಲ್ಲ, ಸೊ ಇಂಗ್ಲೀಷ್ ಮತ್ತು ಹಿಂದಿ. ಸರ್ಗೆ ನಾನು ಯೂಟ್ಯೂಬಲ್ಲಿ ತೋರಿಸಿದೆ, ಸರ್ ಮೇಡಮ್ ಅವ್ರ ಕಡೆ ಈ ಥರ ಯೋಗ ಬೆಟ್ಟದ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ಸೊ ನಂಗೆ ಆರಾಮಾಗಿದೆ ಸರ್. ಓ ಆಯ್ತು ಸರ್. ಅವರು ಒಂಥರ ಆಶ್ಚರ್ಯಪಟ್ಟರು. ಅದಕ್ಕೆ ಇದು ಟ್ರೀಟ್ಮೆಂಟ್ ಒಳ್ಳೆಯದಿದೆ, ಸ್ವಲ್ಪ ಟೈಮ್ ಒಂದು ತಿಂಗಳು, 3 ತಿಂಗಳು, 4 ತಿಂಗಳು ಹಿಂಗೆ ನೀವು ಔಷಧ ತೊಗೊಂಡಲ್ಲಿ ಕ್ಯೂರ್ ಆಗ್ತೀರಿ. ನನ್ನ ಕಾಲು ಸೇವ್ ಆಗಿದೆ, ಕಾಲು ಹೋಗುವಂಥದ್ದು ಕಾಲು ಸೇವ್ ಆಗಿದೆ. ಧನ್ಯವಾದ.
ಈಗ ಡಾಕ್ಟ್ರ್ ಕಾಲು ತೆಗಿಬೇಕು ಅಂದಿದ್ರು.
ತೆಗಿಬೇಕಂದಿದ್ರು, ತೆಗಿಬೇಕಂದಿದ್ರು.
ಹ್ಞೂ ಹ್ಞೂ ಭಯ ಆಗಿತ್ತು ನಿಮಗೆ?
ಭಯ ಮೇಡಮ್, ಅದು ಕಾಲಿಲ್ಲ ಅಂದರೆ ಮೇಡಮ್ ಒಂದು ಹೆಂಗೆ ಕಷ್ಟ ಆಗ್ಬಿಡ್ತದೆ ಮೇಡಮ್. ಇಷ್ಟು ದಿನ ನಡೆದಾಡ್ತಿರ್ತೀವಿ, ಆಮೇಲೆ ಈ ಕಾಲಿಲ್ಲ ಅಂದ್ರೆ ಭಾಳ ಕಷ್ಟ ಅನಿಸ್ತದೆ ಮೇಡಮ್.
ಹ್ಞೂ ಹ್ಞೂ
ನಂಗೆ ಅದೇ ಆಶ್ಚರ್ಯ ಆಗ್ಬಿಡು, ಅದು ವೆನೋಗ್ರಾಮ್ ಮಾಡೋಕೆ ಹೋಗಿ ಅದು ಫೇಲ್ಯೂರ್ ಆಗ್ಬಿಡ್ತವ್ರಿಗೆ. ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು, ಇದು ಈ ಐಸಾ ಹೋತಾ ಹಿಂಗೆಲ್ಲ ಹೇಳಿದ್ರು ಮೇಡಮ್.
ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು, ಇಷ್ಟು ಗುಣ ಆಗಿದೆ ಅಂತ.
ಡಾಕ್ಟರ್ ಆಶ್ಚರ್ಯ ಆಗಿದೆ ಅಂತೇಳಿ ಮೇಡಮ್ ಈಗ ಮೊನ್ನೆ ಹೋದಾಗ.
ಓಕೆ. ಈಗ ನಿಮಗೆ ಸೆಳೆತ, ನೋವು ಎಲ್ಲದೂ ಕಡಿಮೆ ಆಗಿದೆ?
ನಂಗೆ ಇದು ಎಲ್ಲ ಕಡಿಮೆ ಆಗಿದೆ ಮೇಡಮ್.
ಹ್ಞೂ.
ಇದು ಬ್ಲಡ್ ಬ್ಲಾಕೇಜ್ ಸ್ವಲ್ಪ ಗ್ರ್ಯಾಜುವಲಿ ಓಪನಿಂಗ್ ಅಂತ ಹೇಳಿದ್ರೆ ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ತಾವು ಔಷಧ ಕೊಟ್ಟಲ್ಲಿ ಅದು ಸರಿ ಆಗುತ್ತಂತೆ ನಂಗೆ ಭರವಸೆ ಇದೆ ಮೇಡಮ್.
ಓಕೆ Okay okay.
ನನಗೆ ಈ ಭಾಗದಲ್ಲಿ DVT ಆಗಿ ಬಿಳಿಯಾಗಿತ್ತು, ಮತ್ತು ಇಲ್ಲಿ ಕಪ್ಪು ಕಪ್ಪು ಇತ್ತು, ಇದಕ್ಕಿಂತ ಕಪ್ಪು ಕಪ್ಪು ಇತ್ತು. ಈ ಮೇಡಮ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಒಂದು ತೈಲ ಕೊಟ್ಟರು. ತೈಲ ಹಚ್ಚಿದ ಒಂದು ತಿಂಗಳಲ್ಲಿ ನನಗೆ ಎಲ್ಲ ಸ್ಕಿನ್ನು ಒಂದೇ ಕಲರ್ ಆಗಿದೆ ಆ ತೈಲದಿಂದ. ಒಂದೇ ತೈಲದಿಂದ ಒಂದು ತಿಂಗಳು ಹಚ್ಚಿದ್ದೀನಿ ನಾನು. ಅದು ಭಾಳ ಇಲ್ಲ, ಒಂದು 15ರಿಂದ 20 ನಿಮಿಷ ಹಚ್ಚಿ ತೊಳ್ಕೊಂಬಿಡ್ಬೇಕಂತ ಮೇಡಮ್ ಹೇಳಿದರು. ಅವ್ರು ಹೇಳಿದ ಪ್ರಕಾರ ಮಾಡಿದ್ದೀನಿ, ಎಲ್ಲ ಕ್ಯೂರ್ ಆಗಿದೆ.